Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to my YouTube channel. ಇದು ಒಂದು ರೆಸಿಪಿ ಅಂತ ಹೇಳೋದಿಲ್ಲ, ಎರಡು ರೆಸಿಪಿ ಅಂತ ಹೇಳ್ತೀನಿ. Because ಏನಾಗ್ತಾ ಇದೆ ಅಂತ ಹೇಳಿದ್ರೆ ನೀವು ನೋಡಿದ್ರೆ ಹೌದಲ್ವಾ, ನಮಗೂ ಈ ಥರ ಆಗಿತ್ತು ಅಂತ ಅಂದ್ಕೊತೀರಾ ಸ್ನೇಹಿತರೆ. ಹೌದು, ಒಂದು ಏನೋ ಮಾಡೋಕೆ ಹೋಗಿ ಮತ್ತೇನೋ ಆಗೋಯ್ತು. ಬಟ್ ಅದಕ್ಕಿಂತ ಇದು ತುಂಬ ರುಚಿಯಾಗಿತ್ತು. ಈ ಒಂದು ರೆಸಿಪಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಾಡಿದ್ದು ಅಂತ ಹೇಳ್ತೀವಲ್ವ, ಇಮ್ಯಾಜಿನ್ಗೂ ಮೀರಿದ್ದು ಆ ಟೇಸ್ಟ್ ಇದೆ. ಬನ್ನಿ ಈ ಒಂದು ಸೂಪರಾಗಿರೋ ಅಂಥ ಹೆಲ್ದಿ ಆಗಿರೋ ಅಂಥ ರೆಸಿಪಿಯನ್ನು ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಿಮಗೆ ನೋಡ್ತಾ ಇದ್ರೆ ಅನ್ನಿಸ್ತಾ ಇರ್ಬೋದು ಏನೋ ಲಾಡು ಥರ ಮಾಡಿದ್ದಾರೆ ಅಂತ. ಹೌದು ಸ್ನೇಹಿತರೆ, ಇದು ಲಾಡು ಅಲ್ಲ, ಏನು ಹೇಳ್ತಾರೆ, ಚಿಕ್ಕಿ ಅಂತ ಹೇಳ್ತೀವಲ್ವ, ಚಿಕ್ಕಿ ಲಾಡು, ಕಡಲೆ ಬೀಜದ್ದು ಆ ಲಾಡು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಬನ್ನಿ ಏನು ಮಾಡೋದಕ್ಕೋಗಿ ಏನಾಯಿತು ಅಂತ ನೋಡ್ಕೊಂಡು ಬರೋಣವಾ. ನಾನಿಲ್ಲಿ ಒಂದು ಬಾಣಲಿ ತಗೋತಾ ಇದ್ದೀನಿ, ಬಿಸಿ ಮಾಡಿಕೊಂಡು ಅದಕ್ಕೆ ಒಂದು ಬೌಲಷ್ಟು ನಾನು ಕಡಲೆ ಬೀಜ ಹಾಕೋತಾ ಇದ್ದೀನಿ.
ಬಾಣಲಿನ ಸ್ವಲ್ಪ ಬಿಸಿ.
ಇದು ಒಣಗಿರೋ ಅಂಥ ಕಡಲೆ ಬೀಜ. ನೀವು ಮೆಷರ್ಮೆಂಟ್ಗೆ ಕಪ್ ಆಗ್ಬೋದು, ಬೌಲ್ ಆಗ್ಬೋದು, ಯಾವ್ದು ಬೇಕಾದ್ರೂ ತೊಗೊಳ್ಬೋದು. ಮೆಷರಿಂಗ್ ಕಪ್ ತೊಗೊಂಡ್ರು ಕೂಡ ಸೇಮ್ ಕ್ವಾಂಟಿಟಿನೇ ಬರುತ್ತೆ. ನೀವು ಯಾವ ಮೆಷರ್ಮೆಂಟಲ್ಲಿ ತೊಗೊಂಡಿರ್ತೀರ ಸೇಮ್ ಕ್ವಾಂಟಿಟಿ ಬರುತ್ತೆ. ಯಾಕಂದರೆ ನಾವು ಇದಕ್ಕೆ ಬೆಲ್ಲ ಹಾಕ್ತಾ ಇರೋದ್ರಿಂದ ನಿಮಗೊಂದು ಅಳತೆ ಸಿಗಲಿ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ನಾನು ಹೇಳ್ದಾಗೆ ನೀವು ಕಪ್ಪು ಅಥವಾ ಬೌಲ್ ಯಾವ್ದು ಬೇಕಾದರೂ ತೊಗೊಳ್ಬೋದು. ಇದನ್ನು ಆದಷ್ಟು ಪೂರ್ತಿ ಲೋ ಫ್ಲೇಮ್ನಲ್ಲಿನೇ ಇಟ್ಕೊಂಡು ಅದು ಮೇಲ್ಗಡೆ ಸಿಪ್ಪೆ ಬಿಡ್ತಾ ಬರಬೇಕು ಸ್ನೇಹಿತರೆ. ಅಲ್ಲಿ ತನಕ ನಾವು ಇದನ್ನು ಫ್ರೈ ಮಾಡ್ಕೊಬೇಕಾಗತ್ತೆ. ಸುಮಾರು ಒಂದು ಎಂಟರಿಂದ ಹತ್ತು ನಿಮಿಷ ತಗೊಳ್ಳುತ್ತೆ ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳೋದ್ರಿಂದ. ಬಟ್ ಕ್ರಿಸ್ಪಾಗಿ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಕಡಲೆ ಬೀಜ ಟಿಕ್ಕಿ ಮಾಡಬೇಕು ಅಂತ ಅಂದ್ಬಿಟ್ಟು ಹೋದೆ. ಅದು ನೋಡಿದ್ರೆ ಮುಂದೆ ಏನಾಯಿತು ಅಂತ ಬನ್ನಿ ನೋಡ್ಕೊಂಡು ಬರೋಣವಾ. ಈ ರೀತಿಯಾಗಿ ನೋಡಿ ಚೆನ್ನಾಗಿ ಅದು ಓಪನ್ ಆಗಬೇಕು, ಮೇಲ್ಗಡೆ ಸಿಪ್ಪೆ ಎಲ್ಲ ಬಿಡ್ತಾ ಬರಬೇಕು. ಅದಾದಮೇಲೆ ಇದು ತಣ್ಣಗಾದ್ಮೇಲೆ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಹದವಾಗಿ ಫ್ರೈ ಆಗಿದೆ ಅಂತ ನೋಡಿ, ತುಂಬ ಚೆನ್ನಾಗಿ ಆಗಿತ್ತು. ಕಡಲೆ ಬೀಜ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಆರೋಗ್ಯಕ್ಕೆ ಹೆಲ್ದಿ, ಅದನ್ನು ಕೂಡ ಲಿಮಿಟೆಡ್ ಆಗಿ ತಿನ್ನಬೇಕು. ಹೆಲ್ದಿ ಅಂತ ಜಾಸ್ತಿ ತಿನ್ನೋದಕ್ಕೆ ಹೋಗಬಾರ್ದು, ಪಿತ್ತ ಜಾಸ್ತಿ ಆಗತ್ತೆ ಮತ್ತು ಗ್ಯಾಸ್ಟ್ರಿಕ್ ಆಗತ್ತೆ ಅಂತ ಹೇಳ್ತಾರೆ. ನಾನಿಲ್ಲೊಂದು ಪ್ಲೇಟಿಗೆ ತುಪ್ಪನ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿ ಇಟ್ಕೋತಾ ಇದ್ದೀನಿ. ನಾನಿಲ್ಲಿ ಕಡಲೆ ಬೀಜ ಟಿಕ್ಕಿ ಮಾಡ್ತಾ ಇರೋದ್ರಿಂದ ಸೊ ಅದಕ್ಕೆ ಈ ಒಂದು ಮೌಲ್ಡನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಮೌಲ್ಡ್ ಇದೆ ಅಂತ ಹೇಳಿದ್ರೆ ನೀವು ಅದಕ್ಕೆ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ತಟ್ಟೆಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದೇ ಪ್ಯಾನ್ಗೆ ನಾನು ಒಂದು ಕಪ್ಪಷ್ಟು ಬೆಲ್ಲ ಹಾಕೋತಾ ಇದ್ದೀನಿ. ಒಂದು ಕಪ್ಪಷ್ಟು ಕಡಲೆ ಬೀಜ ಹಾಕ್ಕೊಂಡಿದ್ದೆ, ಒಂದು ಕಪ್ಪಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ಅದೇ ರೀತಿಯಾಗಿ ಒಂದು ಕಾಲು ಬೌಲಷ್ಟು ನಾನಿಲ್ಲಿ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನು ಅಷ್ಟು ಗಲೀಜು ಇರೋದಿಲ್ಲ, ಬೆಲ್ಲದಲ್ಲಿ ನೀಟಾಗಿ ಇರುತ್ತೆ. ಅದನ್ನು ಕರಗಿಸಿದ್ರು ಕೂಡ ನಮಗೆ ನೀಟಾಗಿರೋ ಅಂಥ ಬೆಲ್ಲದ ಪಾಕ ಸಿಗುತ್ತೆ. ಸೊ ನಾನು ಅದಕ್ಕೆ ಇದನ್ನು ಮತ್ತೆ ಇದನ್ನೇನು ಸೋಸೋದಕ್ಕೆ ಎಲ್ಲ ಹೋಗೋದಿಲ್ಲ ಸ್ನೇಹಿತರೆ, ಡೈರೆಕ್ಟಾಗಿ ಒಂದೇ ಸಲ ಮಾಡ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಕರಗಿಸ್ಕೊಳ್ಳೋಣ.
ಇದಕ್ಕೆ ಅದ ಒಂದು ಪರ್ಫೆಕ್ಟಾಗಿರಬೇಕು ಸ್ನೇಹಿತರೆ. ಪರ್ಫೆಕ್ಟಾಗಿತ್ತು ಅಂತ ಹೇಳಿದ್ರೆ ಕಡಲೆ ಬೀಜದ ಮಿಠಾಯಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನಾವು ಅವಾಗವಾಗೆ ಈ ರೀತಿಯಾಗಿ ಟೆಸ್ಟ್ ಮಾಡ್ಕೋತಾ ಇರಬೇಕು. ನಾವು ನೀರಿಗೆ ಹಾಕಿದ್ರೆ ಅದು ಗಟ್ಟಿ ಆಗಬೇಕು, ಅದು ನೀರು ಜೊತೆ ಹೊಂದ್ಕೊಬಾರ್ದು, ಅಂದರೆ ಸ್ಪ್ರೆಡ್ ಆಗಬಾರ್ದು. ನೀರು ಜೊತೆಲಿ ಗಟ್ಟಿಯಾಗಿ ಒಂದು ಕಡೆ ಕುತ್ಕೋಬೇಕು. ಅಲ್ಲಿ ತನಕ ಕೂಡ ನಾವು ಇದನ್ನು ಪಾಕನ ರೆಡಿ ಮಾಡ್ಕೊಬೇಕು. ನೋಡಿ, ಈಗ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದೆ. ಇನ್ನೂ ಅದು ಗಟ್ಟಿ ಆಗಬೇಕು ಪಾಕ. ಆದಷ್ಟು ಇದನ್ನು ಕೂಡ ಅಷ್ಟೇ ಲೋ ಫ್ಲೇಮ್ಗಿಂತ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಮಾಡೋಣ. ನೋಡಿ, ಈಗ ನೀರಲ್ಲಿ ಸ್ಪ್ರೆಡ್ ಆಗ್ತಾ ಇಲ್ಲ, ಗಟ್ಟಿ ಆಗ್ತಾ ಇದೆ. ಈ ರೀತಿಯಾಗಾದರೆ ರೆಡಿ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಇಲ್ಲ ಸ್ನೇಹಿತರೆ, ಇದಕ್ಕೂ ಮೀರಿ ಒಂದು ಸ್ವಲ್ಪ ಜಾಸ್ತಿ ಪಾಕ ಬರಬೇಕಿತ್ತು. ನಾನೇನು ಮಾಡಿಬಿಟ್ಟೆ, ಕರೆಕ್ಟಾಗಿ ಬಂದಿದೆ ಅಂತ ಹೇಳಿ ಹಾಕ್ಬಿಟ್ಟೆ, ಬಟ್ ಅದು ಈ ರೀತಿಯಾಗಿ ಆಗೋಗಿದೆ. ಇದಕ್ಕೆ ಒಂದು ಮೂರು ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ನಾನು ಹೇಳ್ದಾಗೆ ಸೂಪರಾಗಿರುವಂಥ ರೆಸಿಪಿ ರೆಡಿ ಆಗಿಬಿಡುತ್ತೆ. ಏನೋ ಮಾಡೋದಕ್ಕೋಗಿ ಇನ್ನೇನೋ ಆಯಿತು ಅಂತ ಹೇಳಿದೆ ಅಲ್ವಾ, ಸೊ ಅದೇ ರೀತಿಯೇ ಇದು. ಫ್ಲೇಮನ್ನು ಕಡಿಮೆ ಮಾಡಿಕೊಂಡು ನಾವು ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಕಡಲೆ ಬೀಜನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇಮಿಡಿಯೇಟಾಗಿ ಇದನ್ನು ಅದರೊಳಗಡೆ ಮಿಕ್ಸ್ ಮಾಡಿ ಪಾಕ ಜೊತೆ ಪ್ಲೇಟಿಗೆ ಹಾಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬೇಗ ಹೊಂದ್ಕೊಂಡ್ಬಿಡುತ್ತೆ ಪಾಕ, ಜಾಸ್ತಿ ಗಟ್ಟಿ ಆಗಿರಲಿಲ್ಲ ಅಲ್ವಾ. ಸೊ ಇನ್ನು ಒಂದೆಳೆ ಪಾಕ ಎಕ್ಸ್ಟ್ರಾ ಬರಬೇಕಿತ್ತು, ಗಟ್ಟಿ ಆಗಬೇಕಿತ್ತು, ನಮಗೆ ಸೌಂಡ್ ಬರಬೇಕಿತ್ತು. ಆ ರೀತಿ ಆದರೆ ಪಾಕ ಕರೆಕ್ಟಾಗಿ ರೆಡಿ ಆಗಿರ್ತಾ ಇತ್ತು. ನಾನಿಲ್ಲಿ ನೀಟಾಗಿ ನೋಡಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಆ ತಟ್ಟೆಗೆ ಏನು ಹಾಕ್ಕೊಂಡಿದ್ವಿ ಅಲ್ವಾ, ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಬಟ್ ಇಲ್ಲಿ ನನಗೆ ನೋಡಿ ಎಲ್ಲ ಪುಡಿ ಪುಡಿಯಾಗಿ ಬರ್ತಾ ಇದೆ. ಯಾಕಂದರೆ ಆ ಪಾಕ ತೆಳುವಾಗಿರೋದ್ರಿಂದ ಎಲ್ಲ ಅಬ್ಸರ್ವ್ ಮಾಡ್ಕೊಂಡ್ಬಿಡ್ತು. ಕಡಲೆ ಬೀಜ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟು ಅದು ನೋಡಿ ಗಟ್ಟಿ ಆಗಲಿಲ್ಲ, ಹಾಗಾಗೆ ಹಾಗಾಗೆ ಪುಡಿ ಆಗ್ತಾಯಿತ್ತು. ಸೊ ಅದಕ್ಕೆ ಇನ್ಸ್ಟೆಂಟಾಗಿ ಏನಾದರೂ ರೆಡಿ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಎಲ್ಲ ಈ ರೀತಿ ಬಂತು. ಇದನ್ನೆಲ್ಲ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಆ ಮಿಕ್ಸಿ ಜಾರಲ್ಲಿ ಇದನ್ನೆಲ್ಲ ಏನು ನಾವು ಬೆಲ್ಲದ ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ನಿಮ್ಮೆಲ್ರಿಗೂ ಕೂಡ ಈ ರೀತಿ ಒಬ್ಬರಲ್ಲ ಒಬ್ರಿಗೆ ಆಗೇ ಇರುತ್ತೆ, ಸೊ ವೇಸ್ಟ್ ಮಾಡೋದು ಬೇಡ, ಈ ರೀತಿಯಾಗಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಹಾಲಿನ ಪುಡಿ ಹಾಕ್ಕೊಂಡು ಈ ರೀತಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಆದಷ್ಟು ಫೈನ್ ಪೌಡರೇ ಆಗತ್ತೆ. ಇದನ್ನು ಮತ್ತೆ ತಟ್ಟೆಗೆಲ್ಲ ನೀಟಾಗಿ ತೆಗೆದು ಹಾಕೋತಾ ಇದ್ದೀನಿ. ಇದಕ್ಕೆ ಏನು ಹಾಕೋದು ಬೇಡ ಸ್ನೇಹಿತರೆ, ನೀಟಾಗಿ ಉಂಡೆ ಆಗಿ ರೆಡಿ ಆಗಿಬಿಡುತ್ತೆ. ನೋಡಿ, ತುಂಬ ಚೆನ್ನಾಗಾಗತ್ತೆ. ನಾವಿಲ್ಲಿ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆಯನ್ನು ರೆಡಿ ಮಾಡ್ಕೊಳ್ಬೋದು. ಬೆಲ್ಲ ಹಾಕಿರೋದ್ರಿಂದ, ತುಪ್ಪ ಹಾಕಿರೋದ್ರಿಂದ, ಕಡಲೆ ಬೀಜ ಇರೋದ್ರಿಂದ ಒಂದು ಟೇಸ್ಟ್ ಎಕ್ಸ್ಟ್ರಾ ಅಂತ ಹೇಳ್ಬೋದು. ಸಕ್ಕತ್ತಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಸೊ ನಿಮ್ಗೆ ಈ ರೀತಿಯಾಗಿ ಏನಾದರೂ ಆಗಿದೆ, ನಾನು ಟಿಕ್ಕಿ ಮಾಡೋಕ್ಕೋಗಿ ಸುಮಾರು ಸಲ ಅಥವಾ ಈ ರೀತಿ ಆಗತ್ತೆ ಅಂತ ಅನ್ನೋ ಆಗಿದ್ರೆ ಈ ಒಂದು ರೆಸಿಪಿಯನ್ನು ಮಿಸ್ ಮಾಡದೆ ಟ್ರೈ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ತಿನ್ನೋದಕ್ಕಿಂತ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೂ ಏನೋ ಒಂದು ಖುಷಿ, ಏನು ವೇಸ್ಟ್ ಆಗಲಿಲ್ಲ ಅನ್ನೋದೊಂದಿರುತ್ತೆ. ಬಟ್ ರುಚಿ ಮಾತ್ರ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನಾನು ಆ ಒಂದು ಕಡಲೆ ಬೀಜದ ಟಿಕ್ಕಿ ಅಂತ ಹೇಳಿದೆ ಅಲ್ವಾ, ಅದನ್ನು ಇದೇ ಫಸ್ಟ್ ಟೈಮ್ ಅಲ್ಲ ಮಾಡಿರೋದು, ಸುಮಾರು ಸಲ ಮಾಡಿದ್ದೆ. ಬಟ್ ಯಾಕೋ ಗೊತ್ತಿಲ್ಲ ಈ ಸಲ ಪಾಕ ಕರೆಕ್ಟಾಗಿ ಬರಲಿಲ್ಲ. ಸೊ ಅದಕ್ಕೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿದೆ. ನಿಮಗೇನಾದರೂ ಈ ರೀತಿ ಆಗಿದೆ ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಮಿಸ್ ಮಾಡಿದೆ ನೆಕ್ಸ್ಟ್ ಟೈಮ್.